ಹಾಯ್, ಹಲೋ, ನಮಸ್ಕಾರ. Welcome back to Heena volgs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ. ಮನೆ ಕೆಲಸ ಎಲ್ಲ, ಅದು ಸಿಮೆಂಟ್ ಕೆಲಸ ಎಲ್ಲ ಮುಗೀತಲ್ವ, ಈಗ ವೈರಿಂಗ್ ಕೆಲಸ ನಡೀತಾ ಇದೆ. ನೀವು ಕೇಳ್ತಾ ಇದ್ರಿ ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೆ, ಏನು ಜಾಬ್ ಮಾಡ್ತಾರೆ ಅಂತ. ಜಾಬ್ ಅಂಥದ್ದೇನಿಲ್ಲ ಫ್ರೆಂಡ್ಸ್. ಈ ಥರ ಮನೆ ವೈರಿಂಗ್ ಕೆಲಸ ಅಂದರೆ ಸಿಕ್ಕಾಪಟ್ಟೆ ಇನ್ನೂ ಜಾಸ್ತಿ, ಇದು ಒಂದೇ ಕೆಲಸ ಅನ್ನೋದೇನಿಲ್ಲ, ಇನ್ನೂ ಬೇರೆ ಬೇರೆ ಆದ ಕೆಲಸ ಕೂಡ ಮಾಡ್ತಾರೆ. ಅದು ನಾನು ಬೇರೆ ವೀಡಿಯೋದಲ್ಲಿ ಹೇಳ್ತೀನಿ. ಈ ಥರ ಫುಲ್ ಮನೆ ವೈರಿಂಗ್, ಕಂಪ್ಲೀಟ್ ಮನೆ ವೈರಿಂಗ್ ಆಗ್ಬೋದು, ಮತ್ತು ಏನಂತಾರೆ ಇನ್ವರ್ಟ್ರ್ ಫಿಟ್ಟಿಂಗ್ ಆಗ್ಬೋದು, ಈ ಥರ ಎಲ್ಲ ವೈರಿಂಗ್ ಕೆಲಸ ಎಲ್ಲ ಮಾಡ್ತಾರೆ. ಅದಕ್ಕೆ ಬೆಳಗ್ಗೆ ಅಂದರೆ ಮತ್ತು ಬೇರೆ ಕೆಲಸ ಇರುತ್ತಂತೆ, ನೈಟೆಲ್ಲ ಏನೇನು ಮೇನ್ ಮೇನ್ ಕೆಲಸ ಇರುತ್ತಲ್ವ ಅದೆಲ್ಲ ಮಾಡ್ಕೊತಾಯಿದ್ರು. ಆ ಸೈಡ್ ಮಕ್ಕಳು ಕೂಡ ಮಲಗಿದ್ದಾರೆ ಬಿಗ್ ಬಾಸ್ ನೋಡ್ಕೊತ. ಇದು ಹಳೆ ವೀಡಿಯೋ ಇರೋದ್ರಿಂದ ಬಿಗ್ ಬಾಸ್ ಇನ್ನೂ ಇತ್ತಲ್ವ, ನಿನ್ನೆಗೆ ಬಿಗ್ ಬಾಸ್ ಎಂಡ್ ಆಯಿತು.
ಚಳಿ ಅಂದರೆ ಚಳಿ, ಅಷ್ಟೊಂದು ಚಳಿ ಇದೆ. ಸ್ವಲ್ಪ ಇಲ್ಲಿ ಬೆಚ್ಚಗಿದೆ. ಅವ್ರ ಕೆಲಸ ಕ್ಯಾದು
ಹಾಗೆ ಇವ್ರು ಕೆಲಸ ಮಾಡೋ ಟೈಮಲ್ಲಿ ಅವರಿಗೆ ಸ್ವಲ್ಪ ಏನು ಬೇಕೋ ಕೊಡಬೇಕಲ್ಲ, ಅವ್ರ ಮೇಲ್ಗಡೆ ಹತ್ತಿದ್ದಾರೆ ಟೇಬಲ್ ಮೇಲೆ.
ನಾವು ಅಸಿಸ್ಟೆಂಟಾಗಿ ಕೆಲಸ ಮಾಡೋದು ಅಲ್ವಾ? ನಮ್ಗೆ ಸ್ವಲ್ಪ ಪೇಮೆಂಟ್ ಕೊಡಬೇಕು.
ಅವ್ರಿಗೆ ಸ್ವಲ್ಪ ಹೆಲ್ಪು ನನ್ನ ಮಗ ಮಾಡ್ತಾಯಿದ್ದೆ ಇಷ್ಟೊತ್ತನ, ಅವನಿಗೆ ನಿದ್ದೆ ಬಂತು ಅಂತ ಹೋದ.
ಕೊಡೋಣ ಕೊಡೋಣ, ನಿಮ್ಗೆ ಕೊಡಿ.
ಅದಕ್ಕೆ ಮತ್ತೆ ನಾನು ಬಂದೆ ಫ್ರೆಂಡ್ಸು. ಏನು ಜಾಸ್ತಿ ಏನಿಲ್ಲ, ಅದು ವೈರಿಂಗ್ ಕೇಳಿದ್ರೆ ವೈರಿಂಗು ಅದೆಲ್ಲ, ಮತ್ತು ಏನಂತಾರೆ ಅವ್ರ ಕೈಯಲ್ಲಿ ಸಣ್ಣ ಪುಟ್ಟ ಕೆಲಸ ಹೆಲ್ಪ್ ಮಾಡ್ತಾಯಿದ್ವಿ.
ಕೇಳೋದು ಹೆಚ್ಚ, ಕೊಡೋದು ಹೆಚ್ಚ? ಕೇಳೋದೇ ಹೆಚ್ಚು.
ಹಾಗೆ ಅದೇ ಹೇಳ್ತಾಯಿದ್ವಿ, ನೈಟೆಲ್ಲ ಮಾಡೋ ಕೆಲಸ ಮಾಡಿಬಿಟ್ರೆ ಬೆಳಗ್ಗೆ ಮತ್ತೆ ಈಸಿ ಆಗುತ್ತೆ ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕೆ ಅಂತ. ಯಾಕಂದರೆ ಫುಲ್ ವೈರಿಂಗ್ ಅಂದರೆ ಮನೆಯಲ್ಲಿ ಏನು ಹಳೆ ವೈರಿಂಗ್ ಎಲ್ಲ ತೆಗೆದುಬಿಟ್ಟಿದ್ವಿ, ಫುಲ್ ಹಳೇದಾಗಿದೆ ಅಂತ. ಅದಕ್ಕೆ ನ್ಯೂ ಕಲೆಕ್ಷನ್ ಅಲ್ವಾ, ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಟೈಮ್ ಸಿಕ್ಕಾಗೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಆಗೋಗುತ್ತಾ ಅಂತ ಹೇಳ್ತಾಯಿದ್ರು. ಹಾಗೆ ಚಳಿ ಕೂಡ ತುಂಬ ಇದೆ. ಇಲ್ಲಿ ನೋಡಿ ವೈರಿಂಗ್ ಎಲ್ಲ, ಇದು ನಾನು ಸ್ವಲ್ಪ ಬಿಡಿಸಿ ಬಿಡಿಸಿ ಕೊಡ್ತಾಯಿದ್ದೆ. ಅಲ್ಲಿ ನಾನು ಕ್ಯಾಮ್ರಾ ಇಟ್ಟು ಬರ್ತೀನಿ, ಅವ್ರು ಏನೋ ಕೇಳಿದರು, ಫೋನ್ ಹಿಡ್ಕೊಂಡು ಕುಂತ್ರೆ ಆಗಲ್ಲ ಕೆಲಸ ಅಂತ. ಅದಕ್ಕೆ ಜಾಸ್ತಿ ವೀಡಿಯೋ ಸಹ ಆಗಲಿಲ್ಲ. ಏನೋ ಕೇಳಿದ್ರು ಫ್ರೆಂಡ್ಸ್, ಅದು ತರಬೇಕು. ಇದೆಲ್ಲ ಮುಂಚೆ ನನ್ನ ಮಗ ಹೆಲ್ಪ್ ಮಾಡ್ತಾ ಇದ್ದಾನೆ, ಅವಾಗ ಮಾಡಿದ್ರು ಅಂತ ಹೇಳಿದ್ನಲ್ಲ, ಇದು ಕೆಲಸ ಫಿನಿಶ್ ಆಗಿತ್ತು. ಇದೆಲ್ಲ ಏನೋ ಮೆಟ್ರಿಯಲ್ಸ್ ಇದ್ದಾವೆ, ಏನೇನು ಯಾವ್ದ್ಯಾವ್ದು ಅಂದರೆ ಇನ್ನೂ ಗೊತ್ತಿಲ್ಲ ನನಗೆ ಯಾವ್ದ್ಯಾವುದು, ಎಲ್ಲ ರೆಡಿ ಆದಮೇಲೆ ಗೊತ್ತಾಗುತ್ತೆ. ಸ್ವಲ್ಪ ಪೇಂಟಿಂಗ್ ಎಲ್ಲ ಮುಗಿಸಿದ್ಮೇಲೆ ಇದಾಗುತ್ತೆ ಅಂತ. ನಾನು ಫುಲ್ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಮನೆಯಲ್ಲೇ ಈಗ ಇದ್ದೀವಿ. ಆ ವಿಡಿಯೋ ಶೂಟ್ ಮಾಡಬೇಕಂದ್ರೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಯಾಕಂದರೆ ಕೋಲ್ಡ್ ಸಿಕ್ಕಾಪಟ್ಟೆ ಮನೇಲಿ ಎಲ್ಲರಿಗೂ ಆಗಿದೆ, ನನಗೆ, ನಮ್ಮ ಹಸ್ಬೆಂಡ್ಗೆ, ಮಕ್ಕಳಿಗೆ. ಹಾಗಾಗಿ ವೀಡಿಯೋಸ್ ಹಾಕೋದು ಲೇಟ್ ಆಗ್ತಾಯಿದೆ.
ಯಾರೆಲ್ಲ ಈ ವಿಡಿಯೋ ನೋಡಿ ಇಷ್ಟಪಡ್ತೀರಲ್ವ, thank you so much. ಹಾಗೆ ವಿಡಿಯೋನ ಎಂಡ್ ತನಕ ನೋಡಿ, ಹೆಂಗೆ ಬಂತು ವಿಡಿಯೋ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ಕ್ಲಾರಿಟಿ ಹೆಂಗಿದೆಯೋ ಗೊತ್ತಿಲ್ಲ, ನೈಟಲ್ಲಿ ವಿಡಿಯೋ ಶೂಟ್ ಮಾಡಿದಲ್ವ, ಫಸ್ಟೇ ಫೋನ್ ಸ್ವಲ್ಪ ಕ್ಯಾಮ್ರಾ ಸ್ಪಷ್ಟವಾಗಿಲ್ಲ. ಇದು ಸೆಂಟ್ರ್ ರೂಮ್ ಅಲ್ವಾ, ಇಲ್ಲಿಂದ ಒಳಗಡೆ ಕಲೆಕ್ಷನ್ ಕೊಡೋದು ಇದು. ಅಂದರೆ ತುಂಬ ಹೆವಿ ಆಗುತ್ತೆ ಫ್ರೆಂಡ್ಸ್, ಯಾಕಂದರೆ ಎಲ್ಲ ಕೆಲಸ ಪಟ ಪಟ ಮುಗಿಬೇಕಂದ್ರೆ ಸ್ವಲ್ಪ ಹೆವಿ ಮಾಡ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಅದ್ರ ಸಲುವಾಗಿ ಅಲ್ಲಿ ಹೇಳ್ತಾ ಇದ್ದೆ ನಾನು. ನೋಡಿ ಪೈಪ್ಲೈನ್ ಎಲ್ಲ ಮಾಡ್ತಾಯಿದ್ದಾರೆ, ಅವ್ರ ಕೆಲಸ ಅವ್ರಿಗೆ ಗೊತ್ತಲ್ವಾ. ಈ ಸೈಡ್ಲಿಂದ ಫುಲ್ ಅಲ್ಲಿ ಕಿಚನ್ ರೂಮಲ್ಲಿ ಇಲ್ಲ ಸಾರಿ, ಅಲ್ಲಿ ಪೈಪ್ಲಿಂದ ಬಂದು ಅಲ್ಲಿಂದ ಇಲ್ಲಿಗೆ ಏನೇನೋ ಕಲೆಕ್ಷನ್ ನಡೀತಾ ಇದೆ. ಹಾಗಾಗಿ ವಿಡಿಯೋ ಶೂಟು ತುಂಬ ದಿನ ಆಗಿತ್ತು, ಮಾಡಿದ್ದಿಲ್ಲ ಅಂತ ಹೇಳಿಬಿಟ್ಟು ಮಾಡಿದೆ. ನೋಡಿ ವೈರಿಂಗ್ ಎಲ್ಲ ಕಂಪ್ಲೀಟ್ ಆಗೋಕೆ ಇನ್ನೂ ಒಂದು 2 ಡೇಸ್ ಬೇಕು, ಯಾಕಂದರೆ ಫುಲ್ ನ್ಯೂ ಕಲೆಕ್ಷನ್ ಅಲ್ವಾ, ಎಲ್ಲ ಕರೆಕ್ಟಾಗಿ ತೊಗೋಬೇಕಾಗುತ್ತೆ. ಹಾಗೆ ವೀಡಿಯೋಸ್ ಹಾಕೋದು ಲೇಟ್ ಆಗ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಹಳೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, thank you so much ನಿಮ್ಮೆಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗಲೂ ಸಹ ವಾಯ್ಸ್ ರೆಕಾರ್ಡಿಂಗ್ ಕೊಡೋಕ್ಕಾಗ್ತಾಯಿಲ್ಲ, ಕೋಲ್ಡ್ ತುಂಬ ಆಗಿದೆ. ಹಾಗೆ ಇದೊಂದು ವೀಡಿಯೋ ಇತ್ತಲ್ವ, ಅಪ್ಲೋಡ್ ಮಾಡಿದರೆ ಆಯಿತು ಅಂತ ವೀಡಿಯೋ ಶೂಟು ಮಾಡಿಟ್ಟಿದ್ದು, ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಆ ಥರ ಆಗಿತ್ತು. ಈಗ ಎಲ್ಲ ಕೆಲಸ ಮುಗಿಸೋಷ್ಟ್ರೊಳಗೆ ಟೈಮೇ ಆಗೋಗುತ್ತೆ ಫ್ರೆಂಡ್ಸ್, ಟೈಮೇ ಸಿಗ್ತಾಯಿಲ್ಲ ನನಗೆ ಹೇಳಬೇಕಾಗುತ್ತೆ. ಎಷ್ಟು ಮಾಡಿದ್ರು ಫಟ್ ಫಟ್ ಫಟ ಅಂತ ಕೆಲಸ ಮುಗಿಸ್ಬೇಕು ಅಂತ ಅಂತೂ 12:30 ತನಕ ಮಾಡಿದ್ವಿ ಫ್ರೆಂಡ್ಸ್. 12:30ಗೆ ಸಾಕು ಬನ್ನಿ ಅಂತ ಹೇಳ್ತಾ ಇದ್ದೆ. ಇನ್ನೊಂದು ಸ್ವಲ್ಪ ಇದೆ, ಅದೆಲ್ಲ ಮೇನ್ ಮೇನ್ ಕೆಲಸ ಅಂದರೆ ಮೇಲೆ ಹತ್ತಿ ಎಲ್ಲ ವೈರಿಂಗ್ ಮಾಡ್ಕೊಂಡ್ಬಿಟ್ರೆ ಕೆಳಗಡೆ ಬೋರ್ಡ್ ಫಿಟ್ಟಿಂಗ್ ಅವೆಲ್ಲ ಮಾಮೂಲಿಯಾಗಿ ಮಾಡ್ಕೋಬೋದು ಅಂತ ಹೇಳ್ತಾಯಿದ್ರು. ಹಾಗೆ ಯಾರೆಲ್ಲ ವೀಡಿಯೋ ಲೈಕ್ ಮಾಡಿಲ್ಲಲ್ವ, ಪ್ಲೀಸ್ ವೀಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಯಾರಾಗಿಲ್ಲ ನೋಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಅಗತ್ಯ ಇದೆ, ವಾಚ್ ಅವರ್ ಅಂಗರು ಸಿಕ್ಕಾಪಟ್ಟೆ ಆಗಬೇಕಾಗಿದೆ ಇನ್ನು. ನಾನು ಡೈಲಿ ವೀಡಿಯೋ ಹಾಕಿದರೆ ಗೊತ್ತಾಗುತ್ತೆ. ನಾನು ಹಾಗೆ ಸ್ವಲ್ಪ ತಮಾಷೆ ಥರ ನಡೀತಾ ಇತ್ತು. ಡೈಲಿ ವೀಡಿಯೋಸ್ ಹಾಕಿದರೆ ಒಂದು ಲೆವೆಲ್ಗಿರುತ್ತೆ, ನನಗೆ ವೀಡಿಯೋನ ಹಾಕೋಕ್ಕಾಗ್ತಲ್ಲ. ಯಾಕಂದರೆ ಹಳೆ ಚಾನಲ್ಗಿದ್ದಷ್ಟು ಉತ್ಸಾಹ, ಹುಮ್ಮಸ್ಸು, ಖುಷಿ ಈ ಚಾನಲ್ಗೆ ಅಷ್ಟೊಂದು ಬರ್ತಾಯಿಲ್ಲ ಫ್ರೆಂಡ್ಸ್. ಅಲ್ಲೆಲ್ಲ ನನಗೆ ಆಟೋಮೆಟಿಕ್ 2 ವರ್ಷದಿಂದ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ನಲ್ವ, ಇದಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಯಾಕಂದರೆ ಅದು ಏನು ಆ ಚಾನಲ್ಗಿದ್ದಷ್ಟು ಖುಷಿ ಈ ಚಾನಲ್ ಸ್ವಲ್ಪ ಕಡಿಮೆ ಆಗಿದೆ. ಪಾಪ ಈ ಚಾನಲ್ಗೂ ಕೂಡ ಒಂದು ಸ್ವಲ್ಪ ಪ್ರೀತಿ ತೋರಿಸ್ಬೇಕು ನಾನು.
ಹಾಗಾಗಿ ಸ್ವಲ್ಪ ವೀಡಿಯೋ ಹಾಕೋಕ್ಕೂ ಸಹ ಲೇಟ್ ಆಗುತ್ತೆ. ಯಾರೆಲ್ಲ ವೀಡಿಯೋಸ್ ನೋಡಿ ಕಮೆಂಟ್ ಹಾಕ್ತಾಯಿದ್ದೀರಲ್ಲ, thank you so much ನಿಮಗೆ. ಹಳೆ ವೀಡಿಯೋಸ್ಗಾಗಲಿ, ಈಗ ನಾನು ಹಾಕೋದು ವೀಡಿಯೋಸ್ಗಾಗಲಿ, ಶಾರ್ಟ್ಸ್ ವೀಡಿಯೋ ನೋಡಿ ಹಾಗೆ ಸಬ್ಸ್ಕ್ರೈಬ್ ಆಗಿ. ಪದೇ ಪದೇ ಸಬ್ಸ್ಕ್ರೈಬ್ ಹೇಳ್ತೀನಂತ ತಪ್ಪು ತಿಳ್ಕೊಬೇಡಿ. ಸಬ್ಸ್ಕ್ರೈಬು ಯಾಕೋ ಲೆಸ್ ಆಗ್ತಾಯಿತ್ತು, ಅದರ ಸಲುವಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸು. ಅದೆಲ್ಲ ಸ್ವಲ್ಪ ಏನೋ ಮೆಜರ್ಮೆಂಟ್ ಕೊಡು ಅಂತ ಹೇಳಿದರು, ಕೊಡ್ತಾಯಿದ್ದೆ. ಇಷ್ಟೇ ಕೆಲಸಕ್ಕೆ ಯಾವುದಾದ್ರೂ ಹುಡುಗರಿಗೆ ಹಚ್ಚಿದರೆ ಅವ್ರಿಗೆ ಮತ್ತೆ 500 1000 ಆಗುತ್ತೆ. ಸ್ವಲ್ಪ ಇದ್ರಷ್ಟು ಮಟ್ಟಿಗೆ ಸ್ವಲ್ಪ ನಾವೇ ಮಾಡ್ಕೊಂಡ್ರೆ ಆಯಿತು ಅಂತ ಮುಗಿಸ್ತಾ ಇದ್ದೀವಿ. ಹಾಗಾಗಿ ನೋಡಿ, ಈಗ ಈ ಸೈಡ್ಲಿಂದ ಬಂದು ಈ ಸೈಡ್ಗೆ ಹೋಗಿ ಆ ಸೈಡ್ಲಿಂದ, ಅಂದರೆ ಯಾವುದೇ ಕೆಲಸ ಆಗಲಿ ಫ್ರೆಂಡ್ಸ್, ಇಬ್ಬರು ಮಾಡೋ ಕೆಲಸ ಮಾಡಲೇಬೇಕು, ಒಬ್ರಿಗಂದರೆ ಆಗಲ್ಲ ಅದು. ಈಗ ಇದು ನಾವು ದೇವ್ರ ಮನೆ ಏನು ಮಾಡಿದ್ವಲ್ವ, ಪೂಜೆ ಸಾಮಾನೆಲ್ಲ ಇಡಬೇಕು ಅಂತ, ಅದಕ್ಕೆ ವೈರಿಂಗ್ ಒಂದು ಸ್ವಲ್ಪ ಬಲ್ಫ್ ಹಾಕಬೇಕಲ್ವ, ಅದ್ರದ್ದು ವೈರಿಂಗ್ ಶುರು ಮಾಡಿದರು. ಹೇಳ್ತಾ ಇದ್ದೆ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ, ಬನ್ನಿ ಹೋಗೋಣ ಅಂತ. ನೋಡಿ ಫ್ರೆಂಡ್ಸ್, ಚಳಿ ಅಂಕರು ಸಿಕ್ಕಾಪಟ್ಟೆ ಇದೆ. ನಿಮ್ಮೂರಲ್ಲಿ ಹೆಂಗಿದೆ ಗೊತ್ತಿಲ್ಲ. ಹಾಗೆ ಮನೆಯೆಲ್ಲ ಮುಗೀತಲ್ವಾ, ಎಲ್ಲ ತಮ್ಮ ತಮ್ಮ ಪ್ಲೇಸಿಗೆ ಇವೆಲ್ಲ ಇಡಬೇಕು ಅಂದರೆ ಯಾವ್ದ್ಯಾವ್ದು ಸಿಗುತ್ತೆ ನೋಡಿ, ಅವೆಲ್ಲ ನೀಟಾಗಿ ಮಡ್ಚಿಡಬೇಕು ಅಂತ ರೆಡಿ ಮಾಡ್ತಾಯಿದ್ದೆ. ಹಾಗೆ ಆ ಕಡೆ ಎಲ್ಲ ಪೈಪ್ ಇದು ಕರೆಂಟ್ ಕೆಲಸ ಎಲ್ಲ ಮುಗಿಸ್ತಾ ಇದ್ರಲ್ವ, ನಾನು ಇವೆಲ್ಲ ಮೇಲೆ ಎತ್ತಿಡೋ ಪಾತ್ರೆ ಪಗಡೆ ಎಲ್ಲ ತೊಳೆದು ನೀಟಾಗಿ ಒರೆಸಿ ಈ ಥರ ಹಾಕಿದ್ದೀನಿ. ಇವೆಲ್ಲ ನೀಟ್ ಜೋಡಿಸಿ ಮನೆಯಲ್ಲಿ ಶಿಫ್ಟ್ ಆಗೋಕ್ಕೆ ಇನ್ನೂ ಒಂದು ವಾರ ಬೇಕಾಗುತ್ತೆ ನನಗೆ. ಅದ್ರ ಸಲುವಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದೆ ನೋಡಿ. ಈ ಶೆಡ್ ಒಳಗೆ ಒಂದೊಂದು ಒಂದೊಂದು ಸಾಮಾನು ಖಾಲಿ ಆಗ್ತಾಯಿದ್ದಾವೆ, ಆ ಮನೆ ತುಂಬ್ಕೊಳ್ತಾ ಇದೆ. ಓಕೆ ಫ್ರೆಂಡ್ಸ್, ಇಷ್ಟೊತ್ತನ ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದ್ದೀರಲ್ಲ, thank you so much. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸ್ವಲ್ಪ ಪಾತ್ರೆನೇ ಸಿಕ್ಕಾಪಟ್ಟೆ ಇದ್ದಾವೆ, ಅವೇ ಸ್ವಲ್ಪ ಕ್ಲೀನಾಗಿ ಮಾಡಬೇಕು. Okay, bye.